ಆಗಲಾಗ ಬ್ರಹ್ಮದೇವನು ಇಂತಪ್ಪ ನಿನಗೆ ನಾನು ಕರಿಯ ನೆತ್ತವೆ, ಈ ಕರಿಯ ನಿತ್ತರು ನಾವಲ್ಲೇ. ಆಗಲಾಗ ಬ್ರಹ್ಮದೇವನು ಕರಿಯ ನಿತ್ತರು ನೀವಲ್ಲೇ, ಸಿರಿಯ ನಿತ್ತರು ನೀವಲ್ಲೇ, ನನ್ನನ್ನು ಕುರಿತು ತಪಸ್ಸನ್ನಾಚರಿಸಿದ ಕಾರಣವೇನೆಂದು ಕೇಳಿದ. ನಾನು ನಿನಗೆ ಸಿರಿ ಸಂಪತ್ತನ್ನೇ ಕೊಡುವೆ, ನಾನು ನಿನಗೆ ಸಿರಿ ಸಂಪತ್ತನ್ನು ಕೊಡುವೆ. ಹೇ ದೇವ, ನನ್ನ ಬೊಕ್ಕಸದೊಳಗಿನ ಬಂಗಾರವು ತಿಂದರೂ ಕೂಡ ಸವೆಯುವುದಿಲ್ಲ. ಸಿರಿಯ ನಿತ್ತರು ನಾವಲ್ಲೇ, ಕರಿಯ ನಿತ್ತರು ನಾವಲ್ಲೇ, ಸಂಪದವನ್ನು ಕೊಟ್ಟರು ನಾವಲ್ಲೇ. ಆಗಲಾಗ ಬ್ರಹ್ಮದೇವನನ್ನು ಕುರಿತು ತಪವನ್ನು ಆಚರಿಸಿದ ಕಾರಣವೇನೆಂದು ಕೇಳಿದಾಗ, ಹೇ ದೇವ, ಹೇ ಶಂಭುವೇ, ಹೇ ಬ್ರಹ್ಮದೇವ, ನಾ ಬೇಡಿದಂತ ವಚನವೇ ಬೇಡಿದಂತ ವರವನ್ನು ಕೊಡುವೆನೆಂದು ಮೊದಲು ಪ್ರಮಾಣವನ್ನು ಮಾಡಿದರೆ ನನ್ನ ಮನದಾಳದ ಬಯಕೆಯನ್ನು ಬಿತ್ತರಿಸುತ್ತಿದ್ದೇನೆ. ಹೇ ದೇವ, ಹೇ ಶಂಭುವೇ, ಹೀಗೆಂದ ಕೂಡಲೇ ಪಂಚಮುಂಡ್ರಸಾಸುರನೆಂಬ ದೈತ್ಯನು ಬ್ರಹ್ಮನಿಂದ ವಚನವನ್ನು ತೆಗೆದುಕೊಂಡು ಬ್ರಹ್ಮನಿಂದ ವಚನವನ್ನು ತೆಗೆದುಕೊಂಡು ಆಗಲಾಗ ಪಂಚಮುಂಡ್ರಸಾಸುರನೆಂಬ ದೈತ್ಯನು, ಹೇ ಬ್ರಹ್ಮದೇವ, ನನಗೆ ಸಾವೇ ಇಲ್ಲದ ವರವನ್ನ ಕೊಡಬೇಕು. ಹೇ ದೇವ, ಹೇ ಶಂಭುವೇ, ಹೇ ದೇವ, ಹೇ ಶಂಭುವೇ, ಆಗಲಾಗ ಬ್ರಹ್ಮದೇವನು ಆಗಲಾಗ ಬ್ರಹ್ಮದೇವನು ನಾವು ಪಂಚಮುಂಡ್ರಾಸಾಸುರನೆಂಬ ದೈತ್ಯನೇ, ನೀ ಬೇಡಿದಂತ ವರವನ್ನ ಕೊಡಬಹುದು, ಆದರೆ ಎಂಬ ಮೂರಕ್ಷರವನ್ನು ಮುಂದಿಟ್ಟ ಕ್ಷಣದಲ್ಲಿ ರುದ್ರ, ಹೇ ದೇವ, ಹೇ ಶಂಭುವೇ, ಹೇ ಬ್ರಹ್ಮದೇವ, ವಚನವನ್ನು ಕೊಟ್ಟು ಆದರೆ ಎಂಬ ಮೂರಕ್ಷರವನ್ನು ಮುಂದಕ್ಕಿಡಲು ಕಾರಣವೇನೆಂದು ಕೇಳಿದಾಗ, ಹೇ ದೇವ, ಹೇ ಶಂಭುವೇ, ಎಲ್ಲವೋ ಪಂಚಮುಂಡ್ರಸಾಸುರನೆಂಬ ದೈತ್ಯನೇ, ಹುಟ್ಟಿದ ಮನುಷ್ಯ ಸಾಯಲೇಬೇಕು, ಸತ್ತಾಗಲೇ ಅವನಿಗೆ ಮೋಕ್ಷ ಸಿಗುವುದು. ಹೀಗೆಂದ ಕೂಡಲೇ ಪಂಚಮುಂಡ್ರಸಾಸುರನೆಂಬ ದೈತ್ಯನು, ಹೇ ಬ್ರಹ್ಮದೇವ, ನಾನು ನಿನ್ನನ್ನು ಕುರಿತು ತಪವನ್ನು ಆಚರಿಸಿ ನಿನ್ನಿಂದ ವಚನವನ್ನು ತೆಗೆದುಕೊಂಡು ನೀಡುವುದಾದರೆ ನನಗೆ ಸಾವೇ ಇಲ್ಲದ ವಚನ ವರವನ್ನು ಕೊಡಬೇಕು, ನೀಡುವುದಾದರೆ ನನಗೆ ಸಾವೇ ಬರದ ವರವನ್ನ ಕೊಡಬೇಕು. ಹೀಗೆಂದ ಕೂಡಲೇ ಬ್ರಹ್ಮದೇವನು ಕೆಟ್ಟೆ ಕೆಟ್ಟೆ ಇವನಿಗೆ ವಚನವನ್ನು ಕೊಟ್ಟು ನಾ ಕೆಟ್ಟೆ. ಹೇ ದೇವ, ಹೇ ಶಂಭುವೇ, ಆಗಲಾಗ ಪಂಚಮುಂಡ್ರಾಸಾಸುರನ ಹಬ್ಬ ನಿಲ್ಲಿಸಬೇಕೆಂದು ಬ್ರಹ್ಮದೇವನ ಮನದಲ್ಲಿ ಯೋಚಿಸಿಬಿಟ್ಟು ಬ್ರಹ್ಮದೇವನು ಮನದಲ್ಲಿ ಯೋಚಿಸಿಬಿಟ್ಟು, ಹೇ ದೇವ, ಹೇ ಶಂಭುವೇ, ಎಲ್ಲವ ಪಂಚಮುಂಡ್ರಾಸಾಸುರನೆಂಬ ದೈತ್ಯನೇ, ನೀನು ಧರ್ಮದಿಂದ ನಡೆಯಬೇಕು. ಅಧರ್ಮದಿಂದ ನಡೆದಿದ್ದೇ ನಿಜವಾದರೆ, ಅಧರ್ಮದಿಂದ ನಡೆದಿದ್ದೇ ನಿಜವಾದರೆ ನಿನ್ನಪ್ಪ ಗಂಡು ಹೆಣ್ಣುಗಳ ಸಮಾಗಮವಿಲ್ಲದೆ ಒಂದು ಮಗುವು ಜನಿಸುವುದು. ಗಂಡು ಹೆಣ್ಣುಗಳ ಸಮಾಗಮವಿಲ್ಲದೆ ಒಂದು ಮಗುವು ಜನಿಸುವುದು. ಆ ಮಗುವಿನಿಂದಲೇ ನಿನ್ನ ಸಂಹಾರವಾಗುವುದು. ಆ ರುದ್ರ, ಹೇ ದೇವ, ಹೇ ಶಂಭುವೇ, ಹೇ ದೇವ, ಹೇ ಶಂಭುವೇ, ಇಂಥ ಪಂಚಮುಂಡ್ರಾಸುರನೆಂಬ ದೈತ್ಯನು ಬ್ರಹ್ಮನ ವರಬಲದಿಂದ ಸಾವೇ ಇಲ್ಲದ ವರವನ್ನ ಪಡೆದುಕೊಂಡು, ಬ್ರಹ್ಮನ ವರಬಲದಿಂದ ಸಾವೇ ಇಲ್ಲದ ವರವನ್ನ ಪಡೆದುಕೊಂಡು ಇಂತಪ್ಪ ಬ್ರಹ್ಮಲೋಕಕ್ಕೆ ಬರುತ್ತಿದ್ದಾನೆ ಬ್ರಹ್ಮದೇವ. ಹೇ ದೇವ, ಹೇ ಶಂಭುವೇ, ಬ್ರಹ್ಮದೇವನ ವರವನ್ನು.